ನೀವು ನೋಡ್ತಾ ಇದ್ದೀರಾ CBT ಕನ್ನಡ ಟಿವಿ.
ಮಂಡ್ಯ ನಗರದ ಯತ್ತಗದಹಳ್ಳಿ ರಸ್ತೆಯಲ್ಲಿರುವ ಎ.ಆರ್.ಅಬ್ದುಲ್ ಸಲಾಂ ಸಾಬ್ ಮುಸ್ಲಿಂ ಸ್ಮಶಾನದ ಆವರಣದಲ್ಲಿ ಅಂಗಡಿ ಮಳಿಗೆಗಳ ನಿರ್ಮಾಣ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ರವರು. ಈ ಸಂದರ್ಭದಲ್ಲಿ ಸಬ್ದರಿಯಾಬಾದ್ ಮಸೀದಿ ಸಮಿತಿ ಅಧ್ಯಕ್ಷರಾದ ಮುಸವೀರ್ ಖಾನ್, ಖಜಾಂಚಿ ಉಬೇದ್ ಉಲ್ಲಾ, ಸದಸ್ಯರಾದ ರಿಯಾಜ್ ಖಾನ್, ನೂರ್ ಅಹಮದ್, ಸಮೀವುಲ್ಲಾ, ಕಾಂಗ್ರೆಸ್ ಮುಖಂಡರಾದ ಇದ್ರಿಶ್ ಖಾನ್, ನಗರಸಭಾ ಸದಸ್ಯರುಗಳು ಇತರರು ಹಾಜರಿದ್ದರು.
ಏ, ಕೈ ಬಿಡ್ರಿ ನೀವು, ಅವ್ರ ಮುಖ ಕಾಣಲ್ಲ, ಕೈ ಬಿಡ್ರಿ.
ಆತ ನೀಚೆ.
ಓಕೆ.
मारो मारो नुरदा दबा को जरा।
दो तीन बार मारो जोर से।
और एक बार।
मठे।
मुबारक मोहम्मद दियो।
ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ.
ए, दूसरे शाला हरा उठा ले जो काउंसलर को सब डालेंगे। लाओ जी जल्दी जल्दी।
ದಲ್ಲಿ ಸಕ್ರಿಯಾಗಿ ಕಾಣಿಸ್ಕೊಂಡಿದ್ದೀನಿ. ಯಾವತ್ತೂ ಕೂಡ ಈ ಥರ ಗ್ರ್ಯಾಂಟ್ಸು ನಮ್ಮ ಸಮಾಜಕ್ಕೆ ಈ ಥರ ಅನುಕೂಲ ಯಾವುದೇ ಕೆಲಸಕ್ಕೂ ಯಾವುದೇ ಥರದ್ದು ವಿಚಾರಗಳಲ್ಲಿ ಯಾವತ್ತೂ ನೋಡಿರಲಿಲ್ಲ ನಾವು. ಆ ಥರ ಗ್ರ್ಯಾಂಟ್ಸು ನಮ್ಮ ಕಮ್ಯುನಿಟಿ ವೈಸು ಬರ್ತಾ ಇದೆ. 25 ವರ್ಷ 30 ವರ್ಷ ಆಗದೆ ಇರೋದು ಕೆಲಸ. ಈಗ ಅಬ್ದುಲ್ ಕಲಾಂ ಆಜಾದ್ ಸ್ಕೂಲ್ ಅಂತ ಅಂದ್ಬಿಟ್ಟು ಒಂದು 3 CS ಸೈಟ್ಗಳನ್ನ ಅಲಾಟ್ ಮಾಡಿಸಿ ಅದರಲ್ಲೂ ಕೂಡ ಒಂದು 3.5 ಕೋಟಿ 4 ಕೋಟಿ ಗ್ರ್ಯಾಂಟ್ಸ್ ಹಾಕಿ ಹೆಚ್ಚು ಕಡಿಮೆ ಅದು ಸ್ಕೂಲ್ದು ಒಂದು 6-7 ಕೋಟಿ ಗ್ರ್ಯಾಂಟ್ಸ್ನ ಫೈನಲ್ ಮಾಡಿ ಪಕ್ಕದಲ್ಲೇ ಹಾಸ್ಟ್ಲು, ಆಮೇಲೆ 6ನೇ ಕ್ಲಾಸಿಂದ SLCವರೆಗೂ ಮಕ್ಳಿಗೆ ಓದೋಕ್ಕೆ ಅಂದ್ಬಿಟ್ಟು ಅದನ್ನೂ ಮೂಡಾದಲ್ಲೇ ಡಿ ಬ್ಲಾಕಲ್ಲೇ ಹುಡುಕಿ ಶುರು ಮಾಡಿಸಿ ಆಲ್ರೆಡಿ ಕೆಲಸ ನಡೀತಾ ಇದೆ. ಇನ್ನೊಂದು 3 ತಿಂಗಳು 4 ತಿಂಗಳೊಳಗೆ ಅದು ಓಪನಿಂಗ್ ಕೂಡ ಶಾಸಕರು ಆಶೀರ್ವಾದದಿಂದ ಆಯ್ತದೆ. ಆಮೇಲೆ ನಮ್ಮ ಈದ್ಗಾ ಮೈದಾನದಲ್ಲೂ 1 ಕೋಟಿ ಕೆಲಸ ಆಲ್ರೆಡಿ ಫಿನಿಶಿಂಗ್ ಆಗದೆ. ತಿರ್ಗಾ ನಮ್ಮ ದರ್ಗಾದಲ್ಲಿ ಕೆಲಸ ನಡೀತಾ ಇರೋದಕ್ಕೂ ಅದಕ್ಕೂ ಕೂಡ 5 ಲಕ್ಷ ಇಮಿಡಿಯೇಟಾಗಿ ಗ್ರ್ಯಾಂಟ್ಸ್ ಕೊಟ್ಟಿದ್ದಾರೆ. ಜಮೀರನಂತೂ ಖುದ್ದಾಗಿ ಕೂತ್ಕೊಂಡೇ ಬೇಕೇ ಬೇಕು ಕಣ ಅಂತ ನನ್ನ ಜೊತೆಲೇ ಕುಣ್ಸ್ಕೋಗಿ ಎಲ್ಲ ಮಸೀದಿಗಳಿಗೂ ಎಲ್ಲ ಇದಕ್ಕೂ ನಮ್ಮ ತಾಲೂಕಲ್ಲಿ ಬೇಗ ಯಾವ NOCಗಳು ಬಂದಿಲ್ಲ ಅದು ಬಿಟ್ಟು ಮಿಕ್ಕಿದೆ ಎಲ್ಲ ಮಸೀದಿಗಳಿಗೆ 5-5 ಲಕ್ಷ 5 ಲಕ್ಷ ಗ್ರ್ಯಾಂಟ್ಸ್ ಹಾಕಿ ಇನ್ನು ಏನು ಬೇಕಾದ್ರೂ ಸಹಕಾರ ಕೊಡೋಕ್ಕೆ 100% ಜಮೀರ್ ಅಹಮದ್ ಸಾಹೇಬ್ರಿಗಂತೂ ಇವರು ನಮ್ಮ MLA ಸಾಹೇಬರು ಯಾವ ಮಾತು ಹೇಳಿದ್ರು ಅವ್ರು ತೆಗ್ದಾಕ ಪ್ರಶ್ನೆನೇ ಇಲ್ಲ. ಮಾಡಿಸ್ಕೊ ಬರೋಂಥ ಕೆಪಾಸಿಟಿ ಅವ್ರಿಗದೆ. ಸಂಪೂರ್ಣ ನಾವು ಶಾಸಕರಿಗೆ ಚಿರೋಣಾಗಿರ್ತೀವಿ. ದಯವಿಟ್ಟು ನಮ್ಮ ಸಮಾಜಕ್ಕೆ ಏನೇನು ಕೆಲಸ ಆಗಬೇಕು ಎಲ್ಲ ಥರ ಕಾಲದಲ್ಲಿ ನಡೀಲಿ ಅಂತ ಕೇಳ್ಕೊತೀನಿ ಸರ್.
महरूम उमर खान के घर को आए थे, तब आपको हमारे कब्रिस्तान को जो ना वो
ಬಾಬಾ
ಅನಾಥ ಶವಗಳು ಬಂದ್ರಣ್ಣ ಸ್ನಾನ ಮಾಡ್ಸೋಕೆ ಜಾಗ ಇಲ್ಲ, ಅದಕ್ಕೆ 25 ಲಕ್ಷ.
ಸ್ನಾನ ಮಾಡ್ಸೋಕ್ಕೆಲ್ಲ ಸವಲತ್ತಿಲ್ಲ. ಇಲ್ಲಿ ಮುಸ್ಲಿಂ ಲಾಗ್ ಏಕ್ ಲಾದ ಬೋಲ್ತು, ಮುಸ್ಲಿಂ ಲಾಗ್ ಈದ್ಗಾದಲ್ಲಿ ಮನೆ ಮಾಡಿದ್ದೀವಿ, ಒಂದು ರೂಮ್ ಮಾಡಿ ಸ್ನಾನ ಮಾಡ್ಸೋಕ್ಕೆ, ರೆಡಿ ಮಾಡ್ಸೋಕ್ಕೆ, ಎಲ್ಲ ಮಾಡ್ಸೋಕ್ಕೆ ಮಾಡಿದ್ದೀವಿ. ಅದೇ ಥರ ಇಲ್ಲಿ ಮಾಡೋಣ ಅಂತಿದ್ದೀವಿ. ನಮ್ಮ ಮಂಡ್ಯದಲ್ಲಿ ಎರಡೇ ಕಬ್ರಸ್ತಾನ ಇರೋದು, ಅದು ಒಂದು, ಇದು ಬಿಟ್ಟರೆ ಇದೇ ದೊಡ್ಡದಿರೋದು. ನಿಮಗೆ ಒಂದು ರಿಕ್ವೆಸ್ಟ್ ಏನಂದರೆ, ಅದಕ್ಕೆ ಒಂದು 25 ಲಕ್ಷ ರೂಪಾಯಿ ತಾವು ದಯವಿಟ್ಟು ಒಂದು ಭಾಳ ಅರ್ಜೆಂಟಲ್ಲಿ ನೀವು ರಿಲೀಸ್ ಮಾಡಿಕೊಡ್ಬೇಕು ಸರ್. ಭಾಳ ಪುಣ್ಯದ ಕೆಲಸ, ನಿಮಗೆ ಎಲ್ಲ ಇದು ಪುಣ್ಯ ಸಿಗುತ್ತೆ. ಅದು ನಾವು ನಮ್ಮ ಬೇಡಿಕೆ ಹೇಳ್ಕೊಂಡ್ಮೇಲೆ ಇವರು ಫ್ಲೋರಿಂಗ್ಗೆ ಮತ್ತು ರೂಫಿಂಗ್ಗೆ 50 ಲಕ್ಷ ಕೊಡ್ತೀನಿ ಅಂದರು. ಇಲ್ಲ ಆಗಲ್ಲ ಸರ್, ದೊಡ್ಡ ಕೆಲಸ ಅದು ಅನ್ನೋಕ್ಕೆ 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ನಾನು ನನ್ನ ಮೊಹಲ್ಲೆ ಪರವಾಗಿಂದ, ನಮ್ಮ ಕಮಿಟಿ ಪರವಾಗಿಂದ ಅವ್ರು ಭಾಳ thanks ಹೇಳ್ತೀನಿ. ನಮಗೆ ಇದೇ ಥರ ಸಹಾಯ ಮಾಡಲಿ, ನಿಮಗೆ ಮುಂದಕ್ಕೆ ಮಾಡಲಿ ಅಂತ.
ಮಸೀದಿಯಲ್ಲಿ ವಾಣಿಜ್ಯ ಮಳಿಗೆಗಳ ಕಟ್ಟಡದ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಅದರಲ್ಲಿ ಮಸೀದಿಯ ವತಿಯಿಂದ ಅವರು ಕಟ್ಟಡವನ್ನು ಕಟ್ಟಿದ್ದಾರೆ. ಮಂಡ್ಯ ನಗರದ ಸಮಗ್ರ ಅಭಿವೃದ್ಧಿಗೆ ಯಾವ ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರು ಎಲ್ಲರ ಸಮಗ್ರದ ಮಂಡ್ಯ ನಗರದ ದೃಷ್ಟಿಯಿಂದ ಸರಿಸುಮಾರು 100 ಕೋಟಿ ರೂಪಾಯಿಯಲ್ಲಿ ನಾವು ಈಗ ಆಲ್ರೆಡಿ 33 ಕೋಟಿಯಲ್ಲಿ ಮಂಡ್ಯ ಮುಖ್ಯ ರಸ್ತೆ, ಮಂಡ್ಯದ ಒಳ ರಸ್ತೆಗಳಲ್ಲಿ 25 ಕೋಟಿ ಮತ್ತು ಚರಂಡಿ ಅಭಿವೃದ್ಧಿಗೆ ಈಗ 22 ಕೋಟಿ ರಿಲೀಸ್ ಆಗಿದೆ. ಮಂಡ್ಯ ನಗರದ ಸಮಗ್ರ ಅಭಿವೃದ್ಧಿಗೆ 100 ಕೋಟಿ ರೂಪಾಯಿಯನ್ನು ವಿನಿಯೋಗಿಸಿ ನಮ್ಮ ಸರ್ಕಾರ ಮಂಡ್ಯದ ಇತಿಹಾಸದಲ್ಲಿ ಒಂದು ವರ್ಷದಲ್ಲೇ 100 ಕೋಟಿ ರೂಪಾಯಿಯನ್ನು ಕೊಟ್ಟಿರುವ ಏಕೈಕ ಸರ್ಕಾರ ಅಂದರೆ ಸಿದ್ದರಾಮಯ್ಯನವರ ಸರ್ಕಾರ. 100 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದೆ. ಇಡೀ ಮಂಡ್ಯ ನಗರದ ಬಹುತೇಕ 70% ರಸ್ತೆ, ಒಳಚರಂಡಿ ವ್ಯವಸ್ಥೆ ಇನ್ನು ಶೀಘ್ರ 3 ತಿಂಗಳಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಧನ್ಯವಾದಗಳು.